ನೀವು Coaching ಹೋಗಬೇಕು ಅನ್ನೋದು ಒಬಿರಾಯ್ ಕಾಲದ ಕತೆ, ಅದು ಹಳೆ ಕಾಲದ್ದು. ಈ ಕಾಲದಲ್ಲಿ Coaching ನೀಡೇ ಇಲ್ಲ. ಓದ್ತೀರಿ, ವಿಡಿಯೋ ಓಪನ್ ಮಾಡ್ತೀರಿ, ಇಂಡಿಯಾದ ಬೆಸ್ಟ್ ಎಜುಕೇಟರ್ ಪಾಠ ಮಾಡಿದ್ದಾರೆ, ಕರ್ನಾಟಕದ ಬೆಸ್ಟ್ ಎಜುಕೇಟರ್ ಪಾಠ ಮಾಡಿದ್ದಾರೆ. ಸೈನ್ಸ್ ಎಷ್ಟು ಜನಕ್ಕೆ ಕಷ್ಟ ಕೈ ಎತ್ರಿ? ಇಷ್ಟು ಜನಕ್ಕೆ ಕಷ್ಟ ಇದೆ. ಈ ಕೈ ಎತ್ತಿದವರೇ ಕೈ ಎತ್ತಬೇಕು. ಐರಾ ಅಕಾಡೆಮಿ ಅಂತ ಎಷ್ಟು ಜನ ನೋಡಿದ್ದೀರಾ? ನೋಡಿ, ಗೊತ್ತೇ ಇಲ್ಲ. A I R A A I R A academy, Aira academy ಅಂತ ಹೊಡೆದ್ಬಿಟ್ರೆ ಅಲ್ಲೊಬ್ಬ ಲಾಲ್ ಸಾಬ್ ಅಂತ ಒಬ್ಬ ಟೀಚರ್ ಕನ್ನಡದಲ್ಲಿ ಪಾಠ ಮಾಡಿದ್ದಾರೆ. ಹೆಂಗಿದಾವ ವಿಡಿಯೋಗಳು ಅಂದ್ರೆ ನಮಗೆ ತಲೆ ಕೆಟ್ಟೋಗುತ್ತೆ, ಹಿಂಗೂ ಸೈನ್ಸ್ ಪಾಠ ಮಾಡ್ಬೋದಾ ಅಂತ. His name Lal Sab. Completely science ವಿಡಿಯೋಗಳೇ ಇದಾವಲ್ಲಿ ಐರಾ ಅಕಾಡೆಮಿ. ಇನ್ನೂ ಒಂದಿದೆ, ಸಾಧನಾ ಶಂಕರ್ ಅಕಾಡೆಮಿ ಅಂತ. ಸಾಧನಾ ಶಂಕರ್ ಅಕಾಡೆಮಿ ಅವರು ಸೈನ್ಸ್ ಟೀಚರೇ, ನನ್ನ ಫ್ರೆಂಡೇ. ಕಂಪ್ಲೀಟ್ ಸೈನ್ಸ್ ವಿಡಿಯೋನೇ. ನೀವು ಒಂದ್ಸರಿ ಸಾಧನಾ ಶಂಕರ್ ಅವ್ರದ್ದು ಲಾಲ್ ಸಾಬ್ ಅವ್ರದ್ದು ವಿಡಿಯೋ ನೋಡ್ಬಿಟ್ರೆ ರಾಜ್ಯದಲ್ಲಿ ಯಾವ Coaching ಸೆಂಟ್ರಿಗೆ ಹೋಗಿ ಬಂದ್ರು ಅಂಥ ಪಾಠ ಮತ್ತೆಲ್ಲೂ ಸಿಕ್ಕಿರಲ್ಲ ನಿಮಗೆ. ಅಷ್ಟು ಬ್ಯೂಟಿಫುಲ್ ಪಾಠ ಮಾಡಿಟ್ಟಿದ್ದಾರೆ. ಹಿಸ್ಟ್ರಿ ಸಾಧನಾ ಅಕಾಡೆಮಿಯಲ್ಲಿ ರಮೇಶ್ ಸರ್ ಅಂತ ಮಾಡಿದ್ದಾರೆ. Ramesh sir Sadhana academy history class ಅಂತ ಹೊಡೀರಿ ಬರ್ತವೆ. ಅವ್ರು ಬರ್ತಾ ಬರ್ತಾನೆ ಹಾಯ್ ಸ್ನೇಹಿತರೆ ಅಂದ್ಬಿಡ್ತಾರೆ. ನಿಮಗೆ ಗಾಬರಿ ಆಗುತ್ತೆ, ಇವ್ನು ಯಾರು ಅಂತ. ಅಂದ್ರೆ ಒಂದ್ಸರಿ ಎಚ್ಚರ ಆಗ್ಲಿ ಅಂತ ಮಲ್ಕೊಂಡವ್ರು ನೀವು. ಬಾಬರ್ ಯಾರು ಗೊತ್ತಾ, ಕೂಗಾಡಿ ಚೀರಾಡಿ ಬ್ಯೂಟಿಫುಲ್ ತೋರಿಸ್ತಾರೆ, ಪಾಠ ಮಾಡ್ತಾರೆ. ಅವ್ರದ್ದು ವಿಡಿಯೋ ಇದೆ, ಶಂಕರ್ ಸರ್ದು ವಿಡಿಯೋ ಇದೆ, ಶಂಕರ್ ಪ್ರಕೃತಿ ಅಂತ. ನೀಟಾಗಿ ಎಲ್ಲ ಗುಡ್ಡೆ ಹಾಕಿಟ್ಟಿದೀವಿ ನಾವು. ಈಗ ಕರ್ನಾಟಕದ ಯೂಟ್ಯೂಬಲ್ಲಿರೋಷ್ಟು ವಿಡಿಯೋಗಳು ನಾವು ಒಬ್ಬರೇ ಅಂತಲ್ಲ, ಬೇರೆ ಬೇರೆ ಯೂಟ್ಯೂಬಿಂದ ಸೇರಿಕೊಂಡು ಇಡೀ ದೇಶದಲ್ಲಿ ಯಾವುದೇ ಯೂಟ್ಯೂಬಲ್ಲೂ ಅಷ್ಟು ವಿಡಿಯೋ ಇಲ್ಲ. Because ಅದು ಹೆಂಗೆ ಕ್ರಾ ಕ್ರಿಯೇಟ್ ಆಯಿತು ಅಂದರೆ, ಒಬ್ಬ ಮೇಷ್ಟ್ರು ಮಂಜುನಾಥ್ ವಿಡಿಯೋ ಮಾಡ್ತಾನೆ, ಅವನಿಗೆ ಹುಡುಗರೆಲ್ಲ ಚಪ್ಪಾಳೆ ಹೊಡಿತಾರೆ, ನಮಗೂ ಹೊಡಿಲಿ ಅಂತ ಜನ ಎಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಕೇಳಿ ಕೇಳಿದವ್ರಿಗೆ ಗೈಡ್ ಮಾಡಿದ್ವಿ ನಾವು, ಹಿಂಗೆ ವಿಡಿಯೋ ಮಾಡ್ಬೋದು, ಬರ್ರಿ ನಮ್ಮ ಹತ್ರ ಹೇಳ್ಕೊಡ್ತೀವಿ. ಈಗ ನೀವು ಬರ್ರಿ ನನ್ನ ಹತ್ರ, ನಿಮಗೂ ವಿಡಿಯೋ ಮಾಡೋದು ಹೆಂಗೆ ಹೇಳ್ಕೊಡ್ತೀನಿ. ಯಾಕೆ ಅಂದರೆ ಹೆಚ್ಚು ಜನ ಪಾಠ ಮಾಡಬೇಕು, ಹೆಚ್ಚು ಜನ ಕಲಿಬೇಕು, ಕಲ್ತೋರೆಲ್ಲ ಸಕ್ಸಸ್ ಕಾಣಬೇಕು. ನೀವು ಯಾವುದೋ ಕಾಮಿಡಿ ವಿಡಿಯೋ ನೋಡಿದ್ರೆ ಸಕ್ಸಸ್ ಆಗಲ್ಲ. Beautiful video, mathematics, mental ability, Gururaj Bulbule mental ability videos ಇಷ್ಟು ಹೊಡೀರಿ ಸಾಕು. ಅವ್ರು ಎರಡು ಮೂರು ಕಡೆ ಮಾಡಿದ್ದಾರೆ, ನಮ್ಮ ಹತ್ರ ಅಷ್ಟೇ ಅಲ್ಲ, ಅವ್ರದ್ದೇ ಚಾನಲ್ ಇದೆ, Gururaj Bulbule YouTube channel, Vidyakashi YouTube ಚಾನಲಲ್ಲೂ ಇದ್ದಾವೆ, ಸಾಧನಾ ಅಕಾಡೆಮಿಲೂ ಇದೆ. ಎಲ್ಲ ಕಡೆದು ಅವ್ರದ್ದು ವಿಡಿಯೋ ತಗೊಂಡ್ರೆ ಐವತ್ತು ವಿಡಿಯೋ ಇದಾವೆ, ಫಿಫ್ಟಿ. ನೀವು Coaching ಸೆಂಟ್ರಿಗೆ ಹೋದ್ರೂ ಐವತ್ತು ಮೆಂಟಲ್ ಎಬಿಲಿಟಿ ಕ್ಲಾಸ್ ಸಿಗಲ್ಲ ನಿಮಗೆ. ಮೊಬೈಲಲ್ಲಿ ಐವತ್ತು ವಿಡಿಯೋ ಇದೆ. ಏಜ್ ಡೌಟ್ ಬೇಕಾ, ಚೈನ್ ರೂಲ್ ಬೇಕಾ, ಎಲ್ಲ ಪಾಠ ಸ್ಟಾರ್ಟ್. ನೀಟಾಗಿ ಪಾಠ ನೋಡೋದು, ಬುಕ್ ತಗೊಂಡು ವರ್ಕ್ ಮಾಡೋದು, ಪಾಠ ನೋಡೋದು, ಬುಕ್ ತಗೊಂಡು ವರ್ಕ್ ಮಾಡೋದು, ಮುಗ್ದೋಯ್ತು. ಆಟೋಮೆಟಿಕ್ಲಿ ಗೆದ್ದೋದ್ರಿ. ಅಲ್ಲಿಗೆ ಹೆಂಗೆ ಓದಬೇಕು, ಬುಕ್ಸು ಕಮ್ ವಿಡಿಯೋ ಸೇರಿಸ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಇಷ್ಟಾದರೂ ಕೆಲವರಿಗೆ ಆಸೆ ಇದೆ, ಸರ್ ನಾನು Coaching ಸೆಂಟ್ರ್ ಹೋಗ್ಬೇಕು, ಯಾವುದು ಬೆಸ್ಟ್ ಹೇಳ್ರಿ ಅಂತ.
ಬೆಸ್ಟ್. ಅದು ಓಪನ್ ಆಗಿ ಹೇಳ್ಬಿಡ್ತೀನಿ. I A ಎಸ್ಗೆ ಹೋಗಬೇಕು ನೀವು ಅಂತ ಅಂದರೆ, I A ಎಸ್ಗೆ ಹೋಗಬೇಕು ಅಂತ ಅಂದರೆ ಇದು ಫೈನಲ್ ಅಲ್ಲ, ನನ್ನ ನಾಲೆಡ್ಜಲ್ಲಿರುವಂಥ ಕರ್ನಾಟಕದ ಬೆಸ್ಟ್ ಅಂತ ಅಂದರೆ ಇನ್ಸೈಟ್ಸ್ ಆಫ್ ಇಂಡಿಯಾ ಅಂತ ಇದೆ. Insights of India, super duper coaching centre. I A S Baba ಅಂತ ಇದೆ, ಅದು ಕರ್ನಾಟಕದ್ದೇ, ಬೆಂಗಳೂರದೇ. ಅವರು ಬೆಂಗಳೂರು ಹುಡುಗನೇ, ಇಬ್ಬರು ಬೆಂಗಳೂರಿನವ್ರದೇ. I A S Baba. Number three India for I A S, India for I A S. ಇವು ಮೂರು ಟಾಪ್ ಆನ್ ಟಾಪ್ ಇದಾವೆ. ಇದ್ರ ಜೊತೆಗೆ ಯೂನಿವರ್ಸಲ್ ಅಂತ ಇದೆ, ಯೂನಿವರ್ಸಲ್ಗೆ ಹೋಗ್ಬೋದು. ಯು ಸಿ ಸಿ ಅಂತ ಇದೆ, ಯು ಸಿ ಸಿನೇ ಯೂನಿವರ್ಸಲ್, ಇಲ್ಲಿಗೆಲ್ಲ ಜಾಯ್ನ್ ಆಗ್ಬೋದು I A S. Sir K ಎಸ್ಗೆ ಏನು ಮಾಡೋಣ? ನೆಕ್ಸ್ಟ್ ಪ್ರಶ್ನೆ ನಿಮ್ದಿದೆ, ಮುನ್ನೂರ ಎಂಬತ್ತೇನೋ ಕರೀತಾ ಇದ್ದಾರೆ, ಏನು ಮಾಡಬೇಕು ಅಂತ. ಧಾರವಾಡದಲ್ಲೂ ಚೆನ್ನಾಗಿದೆ Coaching ಸೆಂಟ್ರು. ಕೆ ಎಸ್ಗೆ ನೀವು ಬೆಂಗಳೂರಿಗೆ ಬರಬೇಕು ಅಂತ ಹೇಳಲ್ಲ, ಬಟ್ I A ಎಸ್ಗೆ ಮಾತ್ರ ನೀವು ಅಲ್ಲಿ ಇಲ್ಲಿ ಹೋಗೋಕ್ಕೆ ಚಾನ್ಸೇ ಇಲ್ಲ. Come to Bengaluru only. ನಾನು ಧಾರವಾಡ ಹೋಗ್ತೀನಿ ಸರ್, ಬಿಜಾಪುರ ಹೋಗ್ತೀನಿ ಸರ್, I A S ಮಾಡ್ತೀವಿ ಅಂದರೆ ಸುಳ್ಳು ಹೇಳ್ತಿದ್ದೀರಿ ಅಂತ ಅರ್ಥ. ಅಲ್ಲಿರೋ ಕೋಚಿಂಗು ಸಾಕಾಗಲ್ಲ ಯಾವುದಕ್ಕೆ? I A ಎಸ್ಗೆ. ಬೆಂಗಳೂರು ಬಸ್ ಹತ್ತೀರಿ I A ಎಸ್ಗೆ. ಕೆ ಎಸ್ಗೆ ಬಿಜಾಪುರ್ಗಾದ್ರೂ ಹೋಗ್ಬೋದು ನೀವು, ಧಾರವಾಡಕ್ಕಾರು ಹೋಗ್ಬೋದು, ಬೆಂಗಳೂರಿಗಾರು ಬರ್ಬೋದು, ಎಲ್ಲರೂ ಬರ್ಬೋದು. ಎಲ್ಲ ಸೆಂಟ್ರಲ್ಲೂ ಕೆ ಎಸ್ Coaching ಈಗ ತಗೋಬೋದು. ಮೊದಲೆಲ್ಲ ಟಫ್ ಇತ್ತು, ನಾವು ಇಲ್ಲೇ ಹೋಗ್ರಿ ಅಲ್ಲೇ ಹೋಗ್ರಿ ಅಂತಿದ್ವಿ. ಈಗ ಇರೋದು ಐದೇ ಸಬ್ಜೆಕ್ಟ್ ಮೇನ್ಸಲ್ಲಿ: general studies one, general studies two, general studies three, general studies four, ಒಂದು ಪ್ರಬಂಧ. ಇಷ್ಟು ಬರೆಯೋದು ಹೇಳ್ಕೊಡ್ತಾರೆ ಅಷ್ಟೇ. ಎಲ್ಲ ಸೆಂಟ್ರಲ್ಲೂ ಹೇಳ್ಕೊಡ್ತಾರೆ. ನೀವು ಕ್ಲಾಸಿಕ್ಗಾರು ಹೋಗ್ಬೋದು, Classic coaching centre Dharwad, Chanakya academy Bijapur, ವಿಸ್ ನಮ್ಮ ಇವ್ರದ್ದು ಭಂಡಾರಿ ಮಠ ಸರ್ದು ಒಂದಿದೆ, ಎಸ್ ಕೆ ವಿಸ್ಡಮ್ ಅಂತ, ಅಲ್ಲಿ ಹೋಗ್ಬೋದು. ನಿಮಗೆ ನಿಮ್ಮ ಫ್ರೆಂಡ್ ಹತ್ರ ರಿವ್ಯೂ ತಗೊಂಡು ಎಲ್ಲಿ ಹೋದರೂ ಹೋಗ್ಬೋದು. ಬಟ್ ನಾನು ಹೇಳೋದು ಸ್ವ ಅಧ್ಯಾಯ ಅಂತ ಒಬ್ರು ನೋಟ್ಸ್ ಬಿಟ್ಟಿದ್ದಾರೆ ಈಗ. ಸ್ವ ಅಧ್ಯಾಯ, S W A A D H Y A Y. ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ನಂಬರ್ ಇರುತ್ತಲ್ಲ ವೆಬ್ಸೈಟ್ಗೆ ಹೋದರೆ, ಸರ್ ನಮಗೆ ನೋಟ್ಸ್ ಬೇಕು ಅಂದರೆ ಒಂದು ಮೂರು ಸಾವಿರ ರೂಪಾಯಿನೋ ದುಡ್ಡು ಕೇಳ್ತಾರೆ ನಿಮಗೆ. ತ್ರೀ ತೌಸಂಡ್ ತ್ರೀ ತೌಸಂಡ್ ದುಡ್ಡು ಕಟ್ಟಿ ಮೂರು ದಿನಕ್ಕೆ ನಿಮಗೆ ನೋಟ್ಸ್ ಬರುತ್ತೆ. ನೀಟಾಗಿ ನೋಟ್ಸ್ ರೆಡಿ, ಸಿಲೆಬಸ್ ಆರು ಪುಟ ಇದೆ, ಪ್ರತಿ ಚಾಪ್ಟ್ರಿಗೂ ನೋಟ್ಸ್ ಮಾಡಿ ಇಟ್ಬಿಟ್ಟಿದ್ದಾರೆ ಹುಡುಗರು, ಕಂಪ್ಲೀಟ್ ನೋಟ್ಸ್. ಆ ನೋಟ್ಸ್ ಓದ್ಕೊಂತ ಓದ್ಕೊಂತ ನಿಮಗೆ ಕಡಿಮೆ ಅನ್ಸಿತ್ತು ಅಂದರೆ, ಇಲ್ಲೆಲ್ಲ ಚೂರು ಕಡಿಮೆ ಆಯಿತು, ನಿಮ್ಮ ಹತ್ರ ಮತ್ತೊಂದು ಸೆಟ್ ಬುಕ್ ಇದೆಯಲ್ಲ, ಯಾವ book? Three thousand five hundred. ಆ ಬುಕ್ಕಲ್ಲಿ ಅದನ್ನ ಹುಡ್ಕೋತೀರ, ಬೇರೆ ಎಲ್ಲೂ ಬೇಡ. ಇವ್ರ ನೋಟ್ಸು ಕಡಿಮೆ ಆದರೆ ಅಲ್ಲಿ ನೋಡಿದ್ರಿ, ಇಷ್ಟು ನೋಡ್ಕೊಂಡ್ಬಿಟ್ರಿ ಅಂದರೆ ಆ ಸಾವಿರದ ಇನ್ನೂರ ಐವತ್ತು ಮಾರ್ಕ್ಸಿಗೆ ಆರಾಮಾಗಿ ಪಾಸ್ ಆಗ್ಬೋದು. Coaching ಸೆಂಟ್ರಿಗೆ ಹೋಗಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಹೋಗಲೇಬೇಕಂದ್ರೆ ಎಲ್ಲಾದರೂ ಹೋಗ್ರಿ ಅಂದ್ವಿ, ಇಲ್ಲಾಂದ್ರೆ ಸ್ವಾಧ್ಯಾಯ. ಸರ್ ಸ್ವಾಧ್ಯಾಯ ನೋಟ್ಸ್ ನಮ್ಮ ಇವ್ರ ಹತ್ರ ಇದೆ, ನನ್ನ ಹತ್ರ ಒಂದು ಬೇರೆ ಇದ್ರೆ ಚೆನ್ನಾಗಿರ್ತಿತ್ತು ಅಂದರೆ ಈಗೇನು ಲಿಸ್ಟ್ ಹೇಳ್ದ್ನಲ್ಲ ಬರ್ಕೊಂಬಿಟ್ರಿ. ಅದ್ರ ಜೊತೆ ಇನ್ನೊಂದು I A S ಬಾಬಾ ಅವ್ರದ್ದು ನೋಟ್ಸ್ ಇದೆ, India for I A S ಅವ್ರದ್ದು ನೋಟ್ಸ್ ಇದೆ. ಇನ್ಸೈಟ್ಸ್ ಆಫ್ ಇಂಡಿಯಾ ಅವ್ರದ್ದು ನೋಟ್ಸ್ ಇದೆ. ಇನ್ಸೈಟ್ಸ್ ಆಫ್ ಇಂಡಿಯಾ. ಜ್ಞಾನ ಗಂಗೋತ್ರಿ ಅವ್ರದ್ದು ನೋಟ್ಸ್ ಇದೆ, Jnana Gangotri. N C G academy, N C G academy ಇವ್ರದ್ದು ನೋಟ್ಸ್ ಇದೆ. ಓಕೆ, ಇವರಿಗೆ ನೀವು N C G academy Bengaluru ಹೊಡೆದ್ರೆ ಅಲ್ಲಿ ನಂಬರ್ ಬರುತ್ತೆ, ಫೋನ್ ಮಾಡಿರಿ, ಸರ್ ನಾನು Coaching ಬರಲ್ಲ, ನೋಟ್ಸ್ ಕಳಿಸ್ರಿ, ಇಷ್ಟು ದುಡ್ಡು ಕೊಡ್ರಿ ಅಂತಾರೆ. ಒಂದು ಮ್ಯಾಕ್ಸಿಮಮ್ ಐದು ಸಾವಿರ ಇರುತ್ತೆ ಅಷ್ಟೇ ಮ್ಯಾಕ್ಸಿಮಮ್. ದುಡ್ಡು ಕ ಫೋನ್ಪೇ ಮಾಡ್ತೀರಿ, ಎರಡು ಮೂರು ದಿನಕ್ಕೆ ಬುಕ್ ಬರುತ್ತೆ. ಬುಕ್ ಓದ್ತಾ ಇರ್ತೀರಾ, ಸರ್ ನಂಗೆ ಬುಕ್ ಓದ್ತಾ ಇದ್ದೀನಿ, ನಾನು ಟೆಸ್ಟ್ ಮಾಡ್ಕೋಬೇಕು ನನಗೆ ಅಂದರೆ ನಮ್ಮ ಟೆಸ್ಟ್ ಸೀರೀಸ್ ತೊಗೊಳ್ರಿ ಅಂತಾರೆ. ಅದಕ್ಕೊಂದು ಎರಡು ಸಾವಿರ ಇರುತ್ತೆ ಇವ್ರದ್ದೇ ಎಲ್ಲರದು. ಟೂ ತೌಸಂಡ್ ಪೇ ಮಾಡಿದ್ರೆ ವಾರ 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 ಟೆಸ್ಟ್ ಕೊಡ್ತಾರೆ ನಿಮಗೆ, ವಾರ ವಾರ ಎಷ್ಟು ಮಾರ್ಕ್ಸ್ ಬಂತು, ಎಲ್ಲಿ ತಪ್ಪು ಮಾಡಿದ್ದೀರಿ ಎಲ್ಲ ಹೇಳ್ತಾರೆ. ಅದಾದಮೇಲೆ ಮೇನ್ಸ್ಗೂ ಅಷ್ಟೇ ಕ್ವಶನ್ ಪೇಪರ್ ನಿಮ್ಮ ಮೊಬೈಲಿಗೆ ಬರುತ್ತೆ, ನೀವು ವೈಟ್ ಪೇಪರಲ್ಲಿ ಬರೀತೀರಾ, ಬರೆದು ಫೋಟೋ ಹೊಡೆದು ಅವ್ರಿಗೆ ಕಳ್ಸಿಕೊಟ್ರೆ ಸಾಕು, ವ್ಯಾಲ್ಯೂಯೇಷನ್ ಮಾಡಿಕೊಡ್ತಾರೆ ನಿಮಗೆ, ನಿನ್ಗೆ ಇಷ್ಟೇ ಬಂದಿದೆ ಇಂಪ್ರೂವ್ ಮಾಡ್ಕೊ ಅಂತ ಹೇಳ್ತಾರೆ. ಜ್ಞಾನ ಗಂಗೋತ್ರಿ ಇನ್ಸ್ಟಿಟ್ಯೂಟ್ನಲ್ಲಿ ಒಬ್ರು ಮೇಡಮ್ ಇದ್ದಾರೆ, ವ್ಯಾಲ್ಯೂಯೇಷನ್ ಮಾಡಿ ಇಷ್ಟು ಮಾರ್ಕ್ಸ್ ಬಂದಿದೆ, ನೀನು ಇಂತಿಂಥ ಕಡೆ ತಪ್ಪು ಮಾಡ್ತಾ ಇದೀಯಾ, ಇಲ್ಲಿ ಇಂಪ್ರೂವ್ ಮಾಡ್ಕೋ, ಫೋನ್ ಮಾಡಿ ಗೈಡ್ ಮಾಡ್ತಾರೆ ನಿಮಗೆ. ಹಂಗಾಗಿ ನೀವು ನೀವು ಕಷ್ಟಪಟ್ಕೊಂಡು ರಾಯಚೂರಿನ ರೊಟ್ಟಿ ಮಿಸ್ ಮಾಡಿಕೊಂಡು ಬೆಂಗಳೂರಲ್ಲಿ ಬಂದು ಕುತ್ಕೊಳ್ಳೋದು ಬೇಡ. ನಿಮ್ಮೂರಿಗೆ ಬುಕ್ ಬರ್ತವೆ, ಓದ್ರಿ, ಕಷ್ಟ ಆದರೆ ವಿಡಿಯೋ ನೋಡ್ರಿ, ಅದು ಕಷ್ಟ ಆದರೆ ಕೋರ್ಸ್ಗಳು ಅದೇ ಆನ್ಲೈನಲ್ಲಿ ನೋಟ್ಸ್ ತರಿಸ್ಕೊಂಡು ಟೆಸ್ಟ್ ಸೀರೀಸ್ ತಗೋತೀರಾ, ಮುಗ್ದೋಯ್ತು. ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಷ್ಟೇ ನನ್ನ ಪ್ರಕಾರ ಕೋಚಿಂಗಿಗೆ. ನೀವು ಲಕ್ಷಗಟ್ಟಲೆ ಖರ್ಚು ಮಾಡ್ತಾ ಇರೋದು ವೇಸ್ಟ್ ಆಫ್ ಮನಿ. ಅದು ನಿಮ್ಮ ಕೈಲಿ ನಿಮಗೆ ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದಾಗ Coaching ಸೆಂಟ್ರ್ ಹೋಗ್ಬೇಕು, ನಿಮ್ಮ ಕೈಲಿ ಆಗದೇ ಇದ್ದೆ. This is method. Okay, ಇದು ಸಬ್ಜೆಕ್ಟು ನೋಟ್ಸ್ ಆಯಿತು, ಪ್ರಿಪ್ರೇಷನ್ ಆಯಿತು.